ಸುರಪತಿರಿಪುವಕ್ಷಚ್ಛೇದರಕ್ತೋಕ್ಷಿತಾಂಗಂ ಪ್ರಣತಭಯಹರಂ ತಂ ನಾರಸಿಂಹಂ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಫಣಿಗಣವರಭೂಷಃ ಪಾರ್ವತೀಶ್ಲಾಘ್ಯವೇಷಃ ಖಲಜನಕೃತರೋಷಃ ಖಂಡಿತಾತ್ಮೀಯದೋಷಃ ಸದರುಣಗಿರಿವಾಸಃ ಶಕ್ರಸೂರ್ಯಾದ್ಯಧೀಶಃ ಸಂಹೃತಭವಪಾಶಃ ಪಾತು ಮಾಂ ಪಾರ್ವತೀಶಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಸತ್ಯವಿಕ್ರಮಯತೀಂದ್ರಕರಾಬ್ಜಜಾತಃ ಶ್ರೀಮೂಲರಾಮಪದಪಂಕಜಚಂಚರೀಕಃ ಶ್ರೀ ಸತ್ಯಬೋಧಕರುಣಾದಿಮಸದ್ಗುಣಾಬ್ಧಿಃ ಶ್ರೀ ಸತ್ಯವೀರಗುರುರಾಟ್ ಮುದಮಾತನೋತು. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ಮೌನಿನ್ಯಾಯ ಸುಧಾರತಾಂ. ಶ್ರೀ ಸತ್ಯಾತ್ಮತೀರ್ಥಗುರುಭ್ಯೋ ನಮಃ. ವಿಖ್ಯಾತಃ ಕಂಠಪಲ್ಲೀಸ್ಥಲವರವಸತಿ ಶ್ರೀರಘುತ್ತಂಸನಾಮಾದದ್ಯಾತ್ ವಾಗರ್ಧಬೋಧಂ ಮಮ ಪರಮಗುರುರ್ಗ್ರಂಥಮೇನಂ ವಿಧಾತುಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಪಾವನವಾದ ಮಹಿಮಾ ಕ್ಷೇತ್ರ ಯಂತ್ರೋದ್ಧಾರಕ ಕ್ಷೇತ್ರದಲ್ಲಿ ಸೇರಿದ್ದೇವೆ. ಒಂದು ಕ್ಷೇತ್ರಕ್ಕೆ ನಾವು ಬಂದು ಸೇರ್ತೇವೆ ಅನ್ನೋದೇ ನಮ್ಮ ಜನ್ಮ ಜನ್ಮಾಂತರದ ಭಾಗ್ಯ ಇದು. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲಿಗೆ ಒಂದು ದೇವರ ದರ್ಶನಕ್ಕೆ ಒಂದು ಕ್ಷೇತ್ರಕ್ಕೆ ಬರ್ತೇವೆ ಅಂದ್ರೇನೆ ಬಹಳ ಪುಣ್ಯಪ್ರದವಾದದ್ದು. ಅದರಲ್ಲೂ ಇಂತಹ ಒಂದು ಹೋಮದಲ್ಲಿ, ಪುನಶ್ಚರಣದಲ್ಲಿ, ಒಂದು ಜ್ಞಾನ ಕಾರ್ಯದಲ್ಲಿ ನಾವು ಭಾಗವಹಿಸ್ತೇವೆ, ಅದನ್ನು ನೋಡ್ತೇವೆ, ಅದನ್ನು ಕಂಡಿದ್ದೇವೆ ಅಂದರೆ ನಮಗಿಂತ ಇವತ್ತು ಕೃತಾರ್ಥರಾದವರು ಯಾರೂ ಇಲ್ಲ ಅಂತ ನಾವು ಗಟ್ಟಿಯಾಗಿ ಹೇಳ್ಕೋಬಹುದು. ಅಷ್ಟು ಮಹಾ ಒಂದು ಕ್ಷೇತ್ರ ಅದು ಯಂತ್ರೋದ್ಧಾರಕ ಕ್ಷೇತ್ರ. ಇಲ್ಲಿ ಯಂತ್ರೋದ್ಧಾರಕ ಕ್ಷೇತ್ರಕ್ಕೆ ನಾನು ಇವತ್ತೇ ಬರಬೇಕು ಅಂತ ನಾವು ಒಂದು ಪಾಠದ ಗ್ರೂಪು ವಿಚಾರ ಮಾಡ್ಕೊಂಡ್ವಿ. ನಮ್ಮದೊಂದು ಅನೇಕ ಬಳಗಗಳಿದ್ದಾವೆ, ನಮ್ಮ ಪಾಠದ ಗ್ರೂಪುಗಳು ಅಂತ ಹೆಸರುಗಳಿದ್ದಾವೆ. ಈ ಸಲ ಮಂಗಳಾಗೋದು ಮಧ್ವಗೀತಾ ಪಾಠ ವೃಂದ ಅಂತ. ಇದು ಆ ಪಾಠ ವೃಂದದ ತಾತ್ಪರ್ಯ ನಿರ್ಣಯ ಮಹಾಭಾರತ, ಶ್ರೀಮದ್ ಆಚಾರ್ಯರು ಕರುಣಿಸಿದಂತಹ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ ಪಾಠದ ಏಳನೇ ಅಧ್ಯಾಯ ಸಮಾಪ್ತಿಯಾಗಿದೆ. ಅದು ಯಾವುದು? ಏಳನೇ ಅಧ್ಯಾಯ ಸುಂದರಕಾಂಡ.
ಸುಂದರಕಾಂಡ.
ಅದು ಸಮಾಪ್ತಿಯಾಗಿದೆ. ಅದನ್ನ ಅರ್ಪಣೆ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ನಾವೆಲ್ಲ ವಿಚಾರ ಮಾಡಿದಾಗ ಕೊನೆ ಫೈನಲ್ ಆದ ಕ್ಷೇತ್ರ ಅದು ಯಂತ್ರೋದ್ಧಾರಕ ಕ್ಷೇತ್ರ. ಇಲ್ಲಿ ಸುಂದರಕಾಂಡದ ಹನುಮಪ್ಪ ಅವರ ಪ್ರತಿಪಾದ ಇಲ್ಲೇ ವಿಶೇಷ ಸನ್ನಿಹಿತನಾಗಿದ್ದಾನೆ, ಅಲ್ಲೇ ಮಾಡೋಣ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ನಾವು, ನನಗೆ ಈ ಎಲ್ಲ ಕಾರ್ಯಕ್ರಮನ ಗೊತ್ತಿಲ್ಲ ನನಗೆ, ಅದು ಮಾಡ್ಕೊಂಡು ಬಂದ್ವಿ.
ನಾನು ಇಲ್ಲಿ ಅರ್ಚಕರಿಗೆ ಫೋನ್ ಮಾಡಿದಾಗ ಹೇಳಿದ್ರು, ಇಲ್ಲ ಆಚಾರ್ಯ, ಬೆಂಗಳೂರಿದೊಂದು ಏನೋ ಕಾರ್ಯ, ಬೆಂಗಳೂರವರೆಲ್ಲ ಬರ್ತಾ ಇದ್ದಾರೆ, ಒಂದೊಂದು ಕಾರ್ಯಕ್ರಮ ಇದೆ, ನೀವು ಬನ್ನಿ ಅಂತ ಅಷ್ಟು ಹೇಳಿದ್ರು. ಆದ್ರೆ ಬೆಂಗಳೂರಿನವರು ಯಾರು ಅಂತ ನಂಗೆ ಗೊತ್ತಿರ್ಲಿಲ್ಲ. ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು, ಇದೇ ನಾವು ಬೆಂಗಳೂರಲ್ಲ, ನಮ್ಮ ಕಾರ್ಯಕ್ರಮ ಅಂತ ಗೊತ್ತಾಯ್ತು. ಇದು ಕೂಡ ನಮ್ಮ ಕಾರ್ಯಕ್ರಮ. ಆ, ನಮ್ಮ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ ಅಷ್ಟು ಖುಷಿ ನಮಗೆ ಆಗಿದೆ. ಆ, ಇಲ್ಲಿ ಮೂರು ಸೇರ್ಕೊಂಡಿದ್ದಾವೆ. ಒಂದು ವಾಯುಸ್ತುತಿ ಪುನಶ್ಚರಣ, ಮತ್ತೊಂದು ಪವಮಾನ ಹೋಮ, ಜೊತೆಗೆ ನಮ್ಮದೊಂದು ಸುಂದರಕಾಂಡ ಪಾರಾಯಣ, ಸುಂದರಕಾಂಡ ಪಾಠದ ಮಂಗಳ. ಇದೇ ಗಂಗಾ ಯಮುನಾ ಸರಸ್ವತಿ ಸಂಘ. ನಾವು ಪ್ರಯಾಗಕ್ಕೆ ಹೋಗೋದು, ಪ್ರಯಾಗಕ್ಕೆ ಹೋಗೋದಂದ್ರೂ ಒಂದೇ, ಯಂತ್ರೋದ್ಧಾರಕದಲ್ಲಿ ಈ ಕಾರ್ಯಕ್ರಮದ ಭಾಗವಹಿಸಿದ್ವಿ ಅಂದ್ರೂ ಒಂದೇ. ಆ ಪ್ರಯಾಗ ಕ್ಷೇತ್ರವೇ ಇವತ್ತು ಇಲ್ಲಿ ಬಂದಿದೆ ಅಂತ ನಾವು ತನ್ನ ಚಿಂತನೆ ಮಾಡಬಹುದು. ಅಂತಹ ಪರಮ ಪವಿತ್ರವಾದ ಕ್ಷೇತ್ರದಲ್ಲಿ ಹನುಮಪ್ಪ ಯಾರಿಗೆ ಬೇಡ ಇವತ್ತು? ಕೃಷ್ಣ ಎಲ್ಲರಿಗೂ ಬೇಕು, ಕೃಷ್ಣ ಎಲ್ಲರಿಗೂ ಇಷ್ಟ, ಜೊತೆಗೆ ಹನುಮಪ್ಪನು ಎಲ್ಲರಿಗೂ ಇಷ್ಟ. ಬೇಕಾದ್ರೆ ಇವತ್ತು ಊರಲ್ಲಿ ನೋಡಿ ಯಾವ ದೇವಸ್ಥಾನ ಇರುತ್ತೋ ಗೊತ್ತಿಲ್ಲ, ಹನುಮಪ್ಪನ ದೇವಸ್ಥಾನ ಅಂತೂ ಇದ್ದೇ ಇರುತ್ತೆ. ಎಲ್ಲಾ ಹಳ್ಳಿ ಹಳ್ಳಿಗಳಲ್ಲೂ ಹನುಮಪ್ಪನ ದೇವಸ್ಥಾನ ಇರುತ್ತೆ, ಜೊತೆಗೆ ರಾಯರ ಮಠ ಇರುತ್ತೆ, ರಾಯರು ಗುರುಗಳು ಮಠಗಳಿರುತ್ತವೆ. ಯಾಕೆಂದ್ರೆ ಹನುಮಪ್ಪನ ಶಕ್ತಿ ಅಂತದ್ದಿದೆ, ಹನುಮಪ್ಪನ ಶಕ್ತಿ ಅಂತದ್ದು ಇದ್ದ ನೋಡಿ, ಹನುಮಪ್ಪ ಮೇಲೆ ಇದ್ದ. ಕಣ್ ಕಣ್ಣು ಹೋದ್ರೆ ಕಣ್ಣು ಹೋದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ಬೋದು, ಕೊಡ್ತಾರೆ. ಕಿವಿ ಹೋದ್ರೆ ಮಷಿನ್ ಕೊಡ್ತಾರೆ, ಕೈ ಹೋದ್ರೆ ಪ್ಲಾಸ್ಟರ್ ಮಾಡ್ತಾರೆ, ಕಾಲ್ ಹೋದ್ರೆ ಪ್ಲಾಸ್ಟಿಕ್ ಕಾಲ್ ಕೊಡ್ತಾರೆ. ಎಲ್ಲದಕ್ಕೂ ಒಂದೊಂದು ಉಪಾಯ ಇದೆ. ಉಸಿರು ನಿಂತ್ರೆ ಉಸಿರು ನಿಂತ್ರೆ ನಾ ಉಸಿರು ಕೊಡ್ತೇನೆ ಅಂತ ಹೇಳುವಂತಹ ಡಾಕ್ಟರ್ ಯಾರೂ ಇಲ್ಲ. ಆ ಉಸಿರೇ ಅದು ಯಂತ್ರೋದ್ಧಾರಕ ಹನುಮಪ್ಪ. ಆ ಉಸಿರೇ ಅದು ಪ್ರಾಣ, ಪವಮಾನ ಜಗದ ಪ್ರಾಣ. ಆ ಪವಮಾನ ಯಂತ್ರೋದ್ಧಾರಕ ಹನುಮಪ್ಪ ನಮ್ಮಲ್ಲಿ ನಿಂತುಕೊಂಡು ಉಸಿರಾಡಿಸ್ತಾನೆ ಇದ್ದಾನೆ. ಆದ್ದರಿಂದ ನಾವಿಷ್ಟೆಲ್ಲ ಇವತ್ತು ಪುನಶ್ಚರಣಕ್ಕೂ ಬರ್ತೇವೆ, ಪವಮಾನಕ್ಕೂ ಹೋಗ್ತೇವೆ, ಎಲ್ಲೂ ಭಾಗವಹಿಸ್ತೇವೆ. ಒಂದು ಉಸಿರಿಗಷ್ಟು ಮಹತ್ವ ಇದೆ. ಆ ಉಸಿರು ಅದು ಬೇರೆ ಯಾರು ಅಲ್ಲ, ಅದು ಪ್ರಾಣ. ಅಂತಹ ಪ್ರಾಣನ ಮಹತ್ವ, ನಮ್ಮ ಶಕ್ತಿ ತುಂಬಾ ಇದೆ. ಆ ಪ್ರಾಣದೇವರ ಅನುಗ್ರಹ ಆಗೋದಕ್ಕೋಸ್ಕರ ನಾವು ಸುಂದರಕಾಂಡ ಐವತ್ತು ಶ್ಲೋಕದ ಪಾರಾಯಣ ನಾವೆಲ್ಲ ಮಾಡ್ತೇವೆ. ನಮ್ಮ ಪುರುಷರಿಗೆ ಅದು ಹೇಳಿಕೊಟ್ಟಿದ್ದಾರೆ. ಪಾಪ ಸ್ತ್ರೀಯರಿಗೂ ಬೇಜಾರ, ಆಚಾರ ನಮಗಿಲ್ವಲ್ಲ ಅಂತ. ಬೇಜಾರಿಲ್ಲ, ಅವರಿಗೂ ಒಂದು ಸುಂದರಕಾಂಡ ಇದೆ. ಎಲ್ಲರೂ ಹೇಳೋಣ. ಚತುರ್ಥಜಃ
ಚತುರ್ಥಜಃ
ಪಂಚಮಗಃ ದೃಷ್ಟ್ವಾ ತು ಪ್ರಥಮಾತ್ಮಜಾಂ ತೃತೀಯಂ ತತ್ರ ನಿಕ್ಷಿಪ್ಯ
ಪಂಚಮಗಃ ದೃಷ್ಟ್ವಾ ತು ಪ್ರಥಮಾತ್ಮಜಾಂ ತೃತೀಯಂ ತತ್ರ ನಿಕ್ಷಿಪ್ಯ ದ್ವಿತೀಯಂ ಅತರತ್ ಪುನಃ.
ದ್ವಿತೀಯಂ ಅತರತ್ ಪುನಃ. ನಮಗೆಲ್ಲ ಐವತ್ತು ಶ್ಲೋಕದ ಸುಂದರಕಾಂಡ ಕೊಟ್ರೆ ಎಲ್ಲರೂ ಹೇಳಲಿಕ್ಕೆ ಒಂದೇ ಶ್ಲೋಕ ಕೊಟ್ಟಿದ್ದಾರೆ ಸುಂದರಕಾಂಡ. ಇದೇ ಸುಂದರಕಾಂಡ ಒಂದೇ ಶ್ಲೋಕದಲ್ಲಿ ಸುಂದರಕಾಂಡ ಬಂತು. ಐವತ್ತು ಶ್ಲೋಕದ ಸುಂದರಕಾಂಡ ಕಥಾ ಒಂದೇ ಶ್ಲೋಕದಲ್ಲಿ ತುಂಬಿಸಿದಂತಹ ಮಹಾ ಕೀರ್ತಿ ಅದು ಶ್ರೀ ಶ್ರೀ ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರು ಸಲ್ಲುತ್ತೆ. ಒಂದೇ ಶ್ಲೋಕದಲ್ಲಿ ತುಂಬಿಸಿದ್ದಾರೆ. ಏನು ಸುಂದರಕಾಂಡದ ಕಥಾ ಏನು ಗೊತ್ತಾ? ಸುಂದರಕಾಂಡದ ಕಥಾ ಏನು ಎಲ್ಲರಿಗೂ ಗೊತ್ತಿದೆ. ಸುಂದರಕಾಂಡ ಅಂದ ತಕ್ಷಣ ಏನು, ಹನುಮಪ್ಪ ಲಂಕಾಪಟ್ಟಣಕ್ಕೆ ಹೋದ, ಸಮುದ್ರವನ್ನು ದಾಟಿದ, ಲಂಕಾಪಟ್ಟಣಕ್ಕೆ ಹೋದ, ಅಲ್ಲಿ ಸೀತಾಳನ ಭೇಟಿಯಾದ, ಉಂಗುರ ಕೊಟ್ಟ, ಇಸ್ಕೊಂಡ, ಚೂಡಾಮಣಿ ಇಸ್ಕೊಂಡ, ಲಂಕಾಪಟ್ಟಣ ಸುಟ್ಟ, ಈ ಕಡೆ ಬಂದ. ಇಷ್ಟು ಸುಂದರಕಾಂಡ ಮುಗಿದೋಯ್ತು ಅಲ್ವಾ? ಇದೇ ಕಥೆ ಬರೋ ಹಾಗೆ ನಮ್ಮ ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರ ಪುಟ್ಟ ಶ್ಲೋಕದಲ್ಲಿ ಒಂದೇ ಶ್ಲೋಕದಲ್ಲಿ ಮಾಡಿದ್ದಾರೆ. ಅದು ಯಾವುದರಲ್ಲಿ? ಪಂಚಭೂತಗಳಲ್ಲಿ ಮಾಡಿದ್ದಾರೆ. ಪಂಚಭೂತಗಳು ನಮಗೆ ಪಂಚೇಂದ್ರಿಯಗಳು ಗೊತ್ತು. ಪಂಚಭೂತಗಳು ಯಾವ ಗೊತ್ತಾ? ಪಂಚಭೂತಗಳು ಪೃಥ್ವಿ, ಆ ಪೃಥ್ವಿ, ಅಪ್, ತೇಜಸ್, ವಾಯು, ಆಕಾಶ.
ವಾಯು,
ಹೌದಾ? ಸೀರಿಯಲ್ ಪ್ರಕಾರ ನೆನಪಿಡ್ಬೇಕಂದ್ರೆ ಶ್ಲೋಕ ಅರ್ಥ ಆಗತ್ತೆ. ಪೃಥ್ವಿ, ನೀರು, ತೇಜಸ್ ಅಂದ್ರೆ ಬೆಂಕಿ, ಗಾಳಿ, ಆಕಾಶ. ಇವು ಐದು ಪಂಚಭೂತಗಳು. ಈ ಪಂಚಭೂತಗಳನ್ನು ಇಟ್ಟುಕೊಂಡು ಸುಂದರವಾದ ಸುಂದರಕಾಂಡ ಕಥಾ ತಿಳಿಸಿಕೊಟ್ಟವರು ಸತ್ಯಧರ್ಮ ತೀರ್ಥರು. ಏನು ಸೀರಿಯಲ್ ನೆನಪಿದ್ರೆ ಶ್ಲೋಕ ಅರ್ಥ ಆಗತ್ತೆ. ಮೊದಲಿಗೆ ಚತುರ್ಥಜಃ ಪಂಚಮಗಃ. ಚತುರ್ಥಜಃ, ಚತುರ್ಥ ಅಂದ್ರೆ ಏನು? ನಾಲ್ಕು.
ನಾಲ್ಕು,
ಜ ಅಂದ್ರೆ ಹುಟ್ಟೋದು ಅಂತ ಅರ್ಥ. ಜ ಅಂದ್ರೆ ಹುಟ್ಟೋದು. ನಾಲ್ಕನೇದ್ರಿಂದ ಹುಟ್ಟಿದವರು, ಚತುರ್ಥ ಜ ಅನ್ನೋ ಶಬ್ದಕ್ಕರ್ಥ ನಾಲ್ಕನೇದ್ರಿಂದ ಹುಟ್ಟಿದವರು. ಸೀರಿಯಲ್ ಪ್ರಕಾರ ಪೃಥ್ವಿ, ಅಪ್, ತೇಜಸ್, ನಾಲ್ಕನೇದು ಯಾವುದು?
ವಾಯು,
ವಾಯುವಿನಿಂದ ಹುಟ್ಟಿದವರು. ವಾಯುದೇವರ ಅವತಾರರು ಯಾರು? ಯಾರವರು?
ಹನುಮ,
ಅಂಜನಾಪುತ್ರ ಹನುಮಪ್ಪ. ಆ ಹನುಮಂತ ದೇವರು ಚತುರ್ಥ. ಪಂಚಮಗಃ, ಐದನೇದ್ರಲ್ಲಿ ಗಮನ ಮಾಡಿದ್ರಂತೆ. ಗ ಅಂದ್ರೆ ಗಮನ, ಗ ಮೀನ್ ಗಮನ. ಐದನೇದ್ರಲ್ಲಿ ಗಮನ ಮಾಡಿದ್ರು. ಐದನೇದ್ ಯಾವುದು ಸೀರಿಯಲ್ ಪ್ರಕಾರ? ವಾಯು, ಆಕಾಶ.
ಆಕಾಶ,
ಆಕಾಶದಲ್ಲಿ ಹಾರಿದ್ರು ಅಂತ ಅರ್ಥ. ಆಕಾಶದಲ್ಲಿ ಹಾರಿ ಪಂಚಮಗ ದೃಷ್ಟ್ವಾ, ಅಲ್ಲಿ ಹೋಗಿ ನೋಡಿದ್ರಂತೆ. ಯಾರನ್ನ? ಪ್ರಥಮಾತ್ಮಜಾಂ. ಪ್ರಥಮ ಯಾವುದು? ಫಸ್ಟ್, ಒಂದನೇದು ಪೃಥ್ವಿ.
ಪೃಥ್ವಿ,
ಪೃಥ್ವಿಯ ಆತ್ಮಜ ಮಗಳು ಯಾರು?
ಸೀತಾದೇವಿ,
ಭೂಮಿಯ ಮಗಳು, ಭೂಮಿಯಲ್ಲಿ ಸಿಕ್ಕವಳು ಯಾರು? ಸೀತಾದೇವಿಯನ್ನ ಕಂಡು ದೃಷ್ಟ್ವಾ ತೃತೀಯಂ ತತ್ರ ನಿಕ್ಷಿಪ್ಯ, ಆ ಕ್ಷೇತ್ರದಲ್ಲಿ ಇಟ್ರಂತೆ, ಆ ಸ್ಥಳದಲ್ಲಿ ನಿಕ್ಷಿಪ್ಯ ಇಟ್ಟು.
ಸೀತಾದೇವಿ,
ಏನು ತೃತೀಯಂ? ಮೂರನೇದ್ದು. ಸೀರಿಯಲ್ ಪ್ರಕಾರ ಮೂರನೇದ್ದು ಯಾವುದು?
ಅಗ್ನಿ.
ಅಗ್ನಿಯನ್ನ ಇಟ್ಟು ಬೆಂಕಿ ಹಚ್ಚಿ ದ್ವಿತೀಯ ಮತರ ಪುನಃ ಎರಡನೇದನ್ನ ನೀರನ್ನ ದಾಟಿದ್ರು, ಎರಡನೇದನ್ನ ಹಾರಿದ್ರು. ಹೀಗೆ ಪುಟ್ಟ ಶ್ಲೋಕದಲ್ಲಿ ಸುಂದರವಾದ ಕಥಾ ನಿರೂಪಣೆ ಮಾಡಿದ ಕೀರ್ತಿ ಅದು ಸತ್ಯಧರ್ಮ ತೀರ್ಥರು. ಆ ಐವತ್ತು ಶ್ಲೋಕದ ಐವತ್ತು ಶ್ಲೋಕದ ಕಥಾ ಒಂದು ಶ್ಲೋಕದಲ್ಲಿ ಬಂತು. ಆದ್ದರಿಂದ ನಾವ್ ಯಾವ ಆಚಾರ್ಯ ನಮಗೆ ಐವತ್ತು ಶ್ಲೋಕ ಹೇಳಲಿಕ್ಕೆ ಟೈಮ್ ಇಲ್ಲ ಅನ್ನೋರಿಗೆ ಈ ಶ್ಲೋಕ ಕೊಡ್ಬೇಕು. ಹಾಗಂತ ಅನ್ನೋರು ಕೂಡ ಕ್ಯಾನ್ಸಲ್ ಮಾಡಿ ಇದನ್ನ ಐವತ್ತು ಶ್ಲೋಕ ಪಾರಾಯಣ ಮಾಡೋರು ಅದನ್ನ ಬಿಟ್ಟು ಇದನ್ನ ಅನ್ನೋದಲ್ಲ, ಅದ್ರ ಜೊತೆಗೆ ಇದನ್ನು ಅನ್ಬೇಕು. ಎಲ್ಲರೂ ಕೂಡ ಮಿನಿ ಸುಂದರಕಾಂಡ ಅಂತ ಕರೀತಾರೆ. ಎಲ್ಲರೂ ಕೂಡ ಅವಶ್ಯವಾಗಿ ಹೇಳಲೇಬೇಕಾದ ಶ್ಲೋಕ, ಅದ್ಭುತವಾದ ಸುಂದರವಾದ ಶ್ಲೋಕ. ಅಂತಹ ಸುಂದರಕಾಂಡದ ಕಥಾ ಆ, ಒಂದು ನಮ್ಮಿಂದ ಜ್ಞಾನ ಕಾರ್ಯ ನಡೆದಿತ್ತು. ಅದು ಏನ್ ನಮ್ಮಿಂದ ಅನ್ಲಿಕ್ಕೆ ಏನಿದೆ, ಯಾ ನಾವ್ ನಾವಾಗ್ಲಿ ನೀವಾಗ್ಲಿ ದೇವರು ಒಳಗಡೆ ನಿಂತ್ಕೊಂಡು ಏನಾದ್ರೂ ಮಾಡಿಸಿದ ಉಂಟು, ಇಲ್ಲ ಅಂದ್ರೆ ಇಲ್ಲ.
ಆ ನಮ್ಮ ಗುರುಗಳ ದೇವರ ಅನುಗ್ರಹದಿಂದ ನಡೆದಂತಹ ಈ ಜ್ಞಾನ ಸತ್ರ ಈ ಕ್ಷೇತ್ರದಲ್ಲಿ ನಡೀತಾ ಇದ್ದದ್ದು. ಅದರ ಜೊತೆಗೆ ಈ ವಾಯುಸ್ತುತಿ ಪುನಶ್ಚರಣ. ವಾಯುಸ್ತುತಿಯ ಮಹತ್ವ ಎಂಥದ್ದು ಗೊತ್ತಾ? ವಾಯುಸ್ತುತಿ ನಮಗೆ ಬೇ ಏನು ಪಾಠ ಆಗ್ಯದೋ ಬಿಟ್ಟದೋ ಗೊತ್ತಿಲ್ಲ. ಸುಧಾ ಪಾಠ ಆಗ್ಯದ್ರಿ, ವಾಯುಸ್ತುತಿ ಪಾಠ ಆಗ್ಯದ ಮುಗೀತು. ಏ ಸುಧಾ ಪಾಠ ಆಗ್ಯದ್ರಿ, ವಾಯುಸ್ತುತಿ ಇಲ್ಲ ಅಂದ್ರೆ ವಾಯುಸ್ತುತಿ ಬೇಕೇ ಬೇಕು. ಮೊಟ್ಟ ಮೊದಲ ಗ್ರಂಥ ವಾಯುಸ್ತುತಿ. ಹೇಗೆ ಸ್ತ್ರೀಯರಿಗೆ ಮಂಗಲಸೂತ್ರ ಮುಖ್ಯವೋ, ಮುತ್ತೈದೆಯರಿಗೆ ಮಂಗಲಸೂತ್ರ ಪವಿತ್ರವಾದದ್ದು. ಅದರಲ್ಲೂ ಕೂಡ ಎರಡು ತಾಳಿಗಳು ಪವಿತ್ರ, ಎರಡು ತಾಳಿಗಳು ಪವಿತ್ರ. ಹೇಗೋ ಹಾಗೆ ನಮ್ಮ ಪುರುಷರಿಗೆ ಪವಿತ್ರಮಯವಾದ ಎರಡು ತಾಳಿಗಳು ಅಂತಂದ್ರೆ ಒಂದು ವಾಯುಸ್ತುತಿ, ಮತ್ತೊಂದು ಸುಮಧ್ವವಿಜಯ. ಆ ವಾಯುಸ್ತುತಿ ಸುಮಧ್ವವಿಜಯವನ್ನು ನಮಗೇನು ಜನಿವಾರಕ್ಕೆ ತಾಳಿ ಇಲ್ಲಪ್ಪ, ಜನಿವಾರಕ್ಕೆ ತಾಳಿ ಇಲ್ಲ. ತಾಳಿ ಅಂದ್ರೆ ಇವೇ ಎರಡು ನಮ್ಮ ತಾಳಿ, ಒಂದು ಸುಮಧ್ವವಿಜಯ ಮತ್ತೊಂದು ವಾಯುಸ್ತುತಿ. ಈ ಎರಡು ಗ್ರಂಥಗಳ ಅಧ್ಯಯನ, ಎರಡು ಗ್ರಂಥಗಳ ಚಿಂತನೆ ಅನ್ನೋದು ಆಗ್ಬೇಕು. ಅಂತಹ ವಾಯುಸ್ತುತಿಯ ಪುನಶ್ಚರಣ ಅನ್ನೋದು ವಿಶೇಷವಾಗಿ ಇಲ್ಲಿ ನಡೆದಿದೆ. ಒಂದ್ಸಲ ಮಾಡೋದೇ ಅದನ್ನ ಮಹಾಭಾಗ್ಯ ಅಂತ ಕರೀತಾರೆ. ಇನ್ನೆಲ್ಲ ಇದೆಲ್ಲ ಮಂಡಳಿ ಸೇರಿ ಅನೇಕ ಪುನಶ್ಚರಣಗಳನ್ನ ಮಾಡಿ ಅದರ ಸಮರ್ಪಣೆಯನ್ನ ಆ ವಾಯುಸ್ತುತಿಯ ಪ್ರತಿಪಾದ್ಯರಾದಂತಹ ಈ ಮಹಾನುಭಾವನ ಸನ್ನಿಧಾನದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ದೇವರ ವಿಶೇಷ ಅನುಗ್ರಹ ಆಗಿದೆ ಅಂತಾನೆ ಅರ್ಥ. ಇಲ್ಲಿ ವ್ಯಾಸರಾಜ ಗುರು ಸಾರ್ವಭೌಮರ ಮಹಾ ಸನ್ನಿಧಾನ. ಇಲ್ಲೆಲ್ಲ ಚಕ್ರತೀರ್ಥ, ಇದೇ ಚಕ್ರತೀರ್ಥ. ಚಕ್ರತೀರ್ಥ ಅಂದ್ರೆ ಆಚಾರ್ಯ ಎಲ್ಲದನ್ನು ಕೇಳೋದಲ್ಲ, ಇದೇ ಈ ತುಂಗಭದ್ರನ ಚಕ್ರತೀರ್ಥ. ಯಾಕೆ ಸುರುಳಿಯಂತೆ ಚಕ್ರದಂತೆ ತಿರುಗ್ತದಾದ್ರಿಂದ ಚಕ್ರತೀರ್ಥ ಅಂತ ಕರೀತಾರೆ. ವಾಸಿನಂ ಚಕ್ರತೀರ್ಥಸ್ಯ ದಕ್ಷಿಣಸ್ಯ ಗಿರೌ ಸದಾ.
ತೀರ್ಥಸ್ಯ ದಕ್ಷಿಣಸ್ಯ ಗಿರೌ ಸದಾ.
ಆ ಚಕ್ರತೀರ್ಥದ ವಾಸಿಯಾಗಿ ನಿಂತ್ಕೊಂಡಿದ್ದಾನೆ ಪರಮ ಇಲ್ಲಿ ಹನುಮಪ್ಪ. ಇದೇ ಇದೇ ಚಕ್ರತೀರ್ಥ. ಇಲ್ಲಿ ಸ್ನಾನ ಮಾಡ್ತಾ ಇದ್ರಂತೆ. ಸ್ನಾನ ಮಾಡ್ತಾ ಇರುವಾಗ ಒಂದು ಬಂಡೆಗಲ್ಲಿನಲ್ಲಿ ಬಂಡೆಗಲ್ಲಿನಿಂದ ಒಂದು ಕಪಿ ಬರೋದು ಹೋಗೋದು, ಕಪಿ ಬರೋದು ಹೋಗೋದು ಮಾಡ್ತಿತ್ತಂತೆ ವ್ಯಾಸರಾಜರಿಗೆ. ಒಂದು ಕಪಿ ಬರೋದು ಹೋಗೋದು ಹೋಗೋದು ಬರೋದು ಮಾಡ್ತಿತ್ತು. ಇದು ಏನಿದು ಅಂತ ಹಾಗೆ ಅವರು ಒಂದು ಚಿತ್ರ ಬಿಡಿಸಿದ್ರಂತೆ. ಚಿತ್ರ ಬಿಡಿಸಿ ಹನುಮಪ್ಪನ ಚಿತ್ರ ಬಿಡಿಸಿದ್ರು. ಮತ್ತದು ಹೊರಗೆ ಬರ್ತಿತ್ತು, ಹೋಗ್ಬಿಡ್ತಿತ್ತು. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಚಿತ್ರ ಬಿಡಿಸಿ ಕಟ್ ಹಾಕ್ಬಿಟ್ರು ಅದನ್ನ. ಆ ಚಿತ್ರ ಬಿಡಿಸಿ ಸುತ್ತಲೂ ಯಂತ್ರ ಹಾಕ್ಬಿಟ್ರು, ಯಂತ್ರ ನೀ ಎಲ್ಲೂ ಹೋಗಬಾರ್ದು ಅಂತ ಹೇಳಿ. ಆ ಯಂತ್ರನೇ ಯಂತ್ರೋದ್ಧಾರಕ ಹನುಮಪ್ಪ. ಅವತ್ತು ಚಿತ್ರ ಬಿಡಿಸಿ ಒಳಗಡೆ ಕೂಡಿಸಿ, ಬರೇ ಚಿತ್ರ ಬಿಡಿಸಿದ್ದಲ್ಲ, ಕೋಟಿ ಕೋಟಿ ಜಪಗಳನ್ನ ಮಾಡಿ ತುಂಬಿ ಸನ್ನಿಧಾನವನ್ನು ತುಂಬಿಸಿದ್ದಾರೆ. ಯಾರೋ ದೊಡ್ಡವರು ಮುಟ್ಟಿದ್ದು, ನಮ್ಮ ಅಪ್ಪ ಅಮ್ಮ ಮುಟ್ಟಿದ್ದು ಬೀಜ, ನಮ್ಮ ಅಪ್ಪ ಅಮ್ಮ ಮುಟ್ಟಿದ್ದು ಅಕ್ಷತ, ನಮ್ಮ ಅಪ್ಪ ಅಮ್ಮನ ಕುರ್ಚಿ ಅಂದ್ರನೇ ನಾವು ಭಕ್ತಿ ಮಾಡ್ತೀವಿ. ಯಾರಪ್ಪ ಬಿಟ್ಟು ಹೋದ ಇದ್ದಾಗ ನೋಡೋದಿಲ್ಲ ಅಪ್ಪ ಅಮ್ಮನ್ನ, ಹೋದ್ಮೇಲೆ ಅಪ್ಪನ ಕುರ್ಚಿ ಅಮ್ಮನ್ ಜ ಅಮ್ಮನ್ ಚಾಳೀಸು ಅಂತ ನೋಡ್ತೀವಿ. ಅವ್ರ ಬಟ್ ದೊಡ್ಡವ್ರು ಮುಟ್ಟಿದ್ದು ಅಂತ. ಅಂತದ್ದು ನಮ್ಮ ನಮ್ಮ ದೊಡ್ಡವರಿಗೆ ಆ ಇರುವಾಗ ವ್ಯಾಸರಾಜರಂತ ವ್ಯಾಸರಾಜರು ಮುಟ್ಟಿ ಸ್ಥಾಪನೆ ಮಾಡ್ತಾರೆ ಅಂದ್ರೆ ಮಹಾನುಭಾವರು ಅದರಲ್ಲಿ ಪೂರ್ತಿ ಸನ್ನಿಧಾನ ತುಂಬಿಕೊಂಡಿದೆ. ಅಂತಹ ಯಂತ್ರೋದ್ಧಾರಕ ಕ್ಷೇತ್ರದಲ್ಲಿ ನಾವೆಲ್ಲ ಮಾಡಿದಂತಹ ಪುಣ್ಯ ಅವನ ಅಂತರ್ಗತ ದೇವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡೋಣ ಅಂತ ಹೇಳ್ತಾ, ಯಂತ್ರೋದ್ಧಾರಕ ಅಂದ್ರೇನು? ಯಂತ್ರ, ಜೀವನ ಎಂಬ ಯಂತ್ರ. ನಮ್ದು ಜೀವನ ಯಂತ್ರ ನಡೆದಂಗ್ ನಡೆದ ನೋಡಿ, ಅದಕ್ಕೆ ರೆಸ್ಟೇ ಇಲ್ಲ. ದಿನಾಲು ಬೆಳಗ್ಗೆ ಏಳೋದು, ಮತ್ತು ಅದನ್ನೇ ನೋಡೋದು, ನ್ಯೂಸ್ ಪೇಪರ್ ನೋಡೋದೆ, ಅಲ್ಲಿ ಹೋದೆ, ಆಫೀಸಿಗೆ ಹೋದೆ, ಟಿಫಿನ್ ಬಾಕ್ಸ್ ಕಟ್ಟಿದೆ, ಇದೇ ನಮ್ಮ ಜೀವನ ಅಲ್ವಾ? ಈ ಜೀವನ ಸಾಕಾಗಿದೆ, ಇಂಥ ಜೀವನ ಎಲ್ಲರೂ ಸಾಕಾಗಿದೆ. ನಮಗೆ ಒಂದು ಅಪೇಕ್ಷೆ ಇದೆ, ಸುಖಮೇವ ಮೇಸ್ಯಾತ್ ದುಃಖಂ ಎಂದಿಗೂ ಆಗ್ಬಾರ್ದು ಅಂತ. ನನಗೆ ಹನುಮಪ್ಪನ ಹತ್ರ ಎಲ್ಲರೂ ಅದನ್ನೇ ಕೇಳ್ಕೊಂಡಿರ್ತೀರಿ, ದೇವರೇ ಹನುಮಪ್ಪ ನಾ ಆರಾಮಾಗಿರ್ಬೇಕು, ಪಕ್ಕದ ಮನೆಯವ್ರಿಗೆ ಗೊತ್ತಿಲ್ಲ, ನಾ ಅಂತೂ ಆರಾಮಾಗಿರ್ಬೇಕು ಅಂತ ಎಲ್ಲರೂ ಕೇಳ್ಕೊಂಡಿರ್ತೇವೆ. ಕೇಳ್ಕೊಳ್ತೇವೆ ನಿಜ, ನಾ ಆರಾಮಾಗಿರ್ಬೇಕು ಅಂತ ಅಪೇಕ್ಷೆ ಇದೆ ನಿಜ. ಕೈ ಹತ್ರಿ ನೋಡೋಣ, ಹನುಮಪ್ಪನ ಪ್ರತ ಸಾಕ್ಷಿಯಾಗಿ ಹೇಳ್ರಿ, ನಾ ಆರಾಮಿದ್ದೇನೆ ಅಂತ ಹೇಳೋ ತಾಕತ್ ಯಾರಿಗಾದ್ರೂ ಅದನ್ನ? ನಾ ಆರಾಮಿದ್ದೇನೆ ಅಂತ ಯಾರಿಗಾದ್ರೂ ಅದನ್ನ ಸಾಧ್ಯದನ? ನಾ ಆರಾಮಿದ್ದೇನೆ ಅಂತ ಹೇಳುವಂತ ತಾಕತ್ ಯಾರಿಗೂ ಇಲ್ಲ. ಯಾಕೆ? ಹನುಮಪ್ಪ ಅಂದ, ನಿಮ್ಮ ಮನೆಗೆ ಹೋದ್ರೆ ನೀವು ಆರಾಮಿರ್ತೀರಿ, ನಿಮ್ಮ ಮನ್ಯಾಗಿರ್ರಿ ಅಂದ್ರೆ ಆರಾಮಿರ್ತೀರಿ. ಹೌದಪ್ಪ ಹೌದು, ನಮಗೂ ಅನಿಸೇದ, ಯಂತ್ರೋದ್ಧಾರಕಕ್ಕೆ ಬಂದೀವಿ, ಬಹಳ ಬಿಸಿಲು ಕಷ್ಟ ಆಗ್ಯದ, ನಮ್ಮ ಮನೆಗೆ ಹೋಗಿ ಎ ಸಿ ರೂಮ್ ನಾ ಮಕ್ಕೊಳ್ಳೋಣ ಅಂತ ಹೇಳಿ ಹೋದ್ರೆ ಕರೆಂಟ್ ಹೋಗ್ಬಿಟ್ಟಿರುತ್ತೆ, ಅಲ್ಲೂ ಕಷ್ಟ, ಅಲ್ಲೂ ದುಃಖ. ಹಾಗಾದ್ರೆ ನಮ್ಮ ಮನೆಗೆ ಹೋದ್ರೂ ಕೂಡ ನಮಗೆ ಸುಖ ಸಿಗ್ತಾ ಇಲ್ಲ ಅಂದ್ರೆ, ಹಾಗಾದ್ರೆ ನಮ್ಮನೆ ಅನ್ಕೊಂಡ ಮನೆಯಲ್ಲಿದ್ದೇವಷ್ಟೇ ಹೊರತು ಅದು ನಮ್ಮ ಮನೆ ಅಲ್ಲ. ದಾಸರಂದ್ರು ಅಲ್ಲಿದೆ ನಮ್ಮನೆ, ಇಲ್ಲಿರುವ ಸುಮ್ಮನೆ.
ನಮ್ಮನೆ ಸುಮ್ಮನೆ.
ಹಾಗಾದ್ರೆ ಇದೆಲ್ಲ ನಮ್ಮನೆ ಅಲ್ಲವೇ ಅಲ್ಲ, ಸುಮ್ಮನೆ ಮನೆಯಲ್ಲಿ ಇದ್ದೇವೆ. ಆ ಮನೆಗೆ ಹೋದಾಗ ಸುಖ ಶಾಂತಿ ಸಿಗುತ್ತೆ. ಆ ಮನೆಗೆ ಹೋಗ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ಅವಾಗ ಅವಾಗ ಯಂತ್ರೋದ್ಧಾರಕಕ್ಕೆ ಬರ್ಲೇಬೇಕು. ಆ ಮನೆಗೆ ಹೋಗ್ಬೇಕಾದ್ರೆ ಯಂತ್ರೋದ್ಧಾರಕ ಅಂತಂತ ಕ್ಷೇತ್ರಗಳಿಗೆ ಬಂದಾಗ ಆ ಹನುಮಪ್ಪ ಅನುಗ್ರಹ ಮಾಡ್ತಾನೆ. ಹಾಗೆ ನಮ್ಮ ಜೀವನ ಎಂಬ ಯಂತ್ರವನ್ನ ಉದ್ಧಾರ ಮಾಡುವ ಕ್ಷೇತ್ರ ಅದು ಯಂತ್ರೋದ್ಧಾರಕ ಕ್ಷೇತ್ರ. ನಮ್ಮ ಜೀವನ ಸಂಸಾರವೆಂಬ ಯಂತ್ರವನ್ನ ಉದ್ಧಾರ ಮಾಡುವ ಶಕ್ತಿ ಅದು ಯಂತ್ರೋದ್ಧಾರಕ ಹನುಮಪ್ಪನಿಗೆ ಇದೆ. ಅಂತಹ ಹನುಮಪ್ಪ ನಮಗೆಲ್ಲ ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೊತೆಗೆ ಪವಮಾನ, ಪವಮಾನ ಹೋಮ. ಪವಮಾನ ಅಂದ್ರು ವಾಯು ಅಂದ್ರು ಹನುಮಪ್ಪ ಅಂದ್ರು ಪ್ರಾಣ ಅಂದ್ರು ಎಲ್ಲ ಒಂದೇ. ಪವಮಾನ ಜಗದ ಪ್ರಾಣ. ಪವಮಾನ ಇಡೀ ಜಗತ್ತಿಗೆ ಪ್ರಾಣವನ್ನ ಇದ್ದುಕೊಂಡು ತಾನು ಇದ್ದಾನೆ. ಅಂತಹ ಪವಮಾನ ನಾಮಕನಾಗಿ ಆ ಅವನ ಆ ಪವಮಾನ ಸೂಕ್ತದಿಂದ ನಾವು ಹೋಮವನ್ನ ಮಾಡಿದ್ದೇವೆ, ಪೂರ್ಣಾಹುತಿ ಕಂಡಿದ್ದೇವೆ. ಅಂತಹ ಕೊನೆ ಕೇಳಿದ್ರು ನೋಡಿ ಪ್ರಾರ್ಥನೆ, ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿಮೆ ಹವ್ಯವಾನ.
ಚಹ ಬುದ್ಧಿಂ.
ಹೇ ಅಗ್ನಿ, ಅಗ್ನಿನಾಮಕನಾದ ದೇವರೇ, ನಮಗೇನ್ ಮಾಡ್ಬೇಕು? ಶ್ರದ್ಧಾ ಕೊಡಬೇಕು. ಶ್ರದ್ಧಾ, ಭಕ್ತಿ, ಜ್ಞಾನ ಎಲ್ಲವನ್ನ ಕರುಣಿಸುವಂತ ಪ್ರಾರ್ಥನೆ ಮಾಡುವಂತಹ ಅದ್ಭುತವಾದ ಮಂತ್ರ. ಅಂತಹ ಪವಮಾನ ಹೋಮವನ್ನ, ವಾಯುಸ್ತುತಿ ಪುನಶ್ಚರಣವನ್ನ, ಜೊತೆಗೆ ಸುಂದರಕಾಂಡ ಮಂಗಳವನ್ನ ಅಂತಹ ನಾವೆಲ್ಲರೂ ಕಂಡು, ಆ ಇದೇ ನಾವು ಎಲ್ಲರ ಯಾರಾದ್ರೂ ಕೇಳಿದ್ರೆ ಹೇಳ್ಬೋದು, ಹುಬ್ಳಿ ಹೋದಾಗ, ಬೆಂಗಳೂರಿಗೆ ಹೋದಾಗ ಎಲ್ಲಿ ಹೋಗಿದ್ರಿ, ಯಾವ ಕ್ಷೇತ್ರಕ್ಕೆ ಹೋಗಿದ್ರಿ ಅಂದ್ರೆ ಪ್ರಯಾಗ ಕ್ಷೇತ್ರಕ್ಕೆ ಹೋಗಿದ್ರಿ ಅಂತ ಹೇಳ್ಬೋದು. ಅವಶ್ಯ ಪ್ರಯಾಗ ಕ್ಷೇತ್ರಕ್ಕೆ ಹೋಗಿ ಬಂದೇವಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹರಿಯುವ ನದಿಗಿಂತ ಜ್ಞಾನ ಗಂಗೆಗೆ ಅಷ್ಟು ಮಹತ್ವ ಇದೆ. ಹರಿಯುವ ಗಂಗಾ ವಿಶೇಷ ಸನ್ನಿಹಿತಳೆ, ಅದರ ಜೊತೆಗೆ ಜ್ಞಾನ ಗಂಗೆಗೆ ಅಷ್ಟು ಮಹತ್ವ ಇದೆ. ಆ ಜ್ಞಾನ ಕಾರ್ಯದಲ್ಲಿ, ಈ ಹೋಮದ ಕಾರ್ಯದಲ್ಲಿ ನಾವು ಭಾಗವಹಿಸಿದ್ದೇವೆ ಅಂತ ನಾವು ಅವಶ್ಯವಾಗಿ ಹೇಳಬಹುದು. ಅಂತಹ ಒಂದು ಜ್ಞಾನ ಕಾರ್ಯದಲ್ಲಿ, ಈ ಎಲ್ಲ ಕಾರ್ಯದಲ್ಲಿ ನನಗೂ ಕೂಡ, ನಾನು ಕೂಡ ಹೇಳ್ತೇನೆ, ಯಾವ ಕಾರ್ಯಕ್ರಮಕ್ಕೆ ಹೋಗಿದ್ವಿ ಅಂದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾ ಹೇಳ್ತೇನೆ. ನಮ್ಮ ಕಾರ್ಯಕ್ರಮಕ್ಕೆ ಆ ಅಂತ ಅದ್ಭುತವಾದ ಮದಗಟ್ಟಿ ವೃಂದ ಇದೆ. ಹತ್ತಿರಲ್ಲೇ ಮೊದಲಗಟ್ಟಿ, ಯಂತ್ರೋದ್ಧಾರಕನೂ ತುಂಗಭದ್ರಾ ನದಿ ತೀರನೆ, ಮೊದಲಗಟ್ಟಿಯೂ ಕೂಡ ಇಲ್ಲೇ. ಈಗೆಲ್ಲ ಸ್ವಲ್ಪ ಸ್ವಲ್ಪ ದೂರ ದೂರ ಆಗ್ಯಾವ. ಅವಾಗಿನ ಆ ಮನುಷ್ಯ ಅವಾಗಿನ ಮನುಷ್ಯನ ಒಂದು ಉದ್ದ ತುಂಬಾ ದೊಡ್ಡದಿತ್ತು. ಒಂದೊಂದು ಹೆಜ್ಜೆ ಅಂದ್ರೆ ನಮ್ ನಮ್ಮ ಒಂದು ಇಪ್ಪತ್ತೈದು ಹೆಜ್ಜೆ ಅಂದ್ರೆ ಅವತ್ತಿನ ಒಂದೇ ಹೆಜ್ಜೆ ಇದ್ದಂಗೆ ಇತ್ತು. ಹಾಗೆ ಒಂದೊಂದು ಹೆಜ್ಜೆ ನಡೀತಾರೆ ಅಂದ್ರೆ ಇಲ್ಲೇ ಹತ್ರ ಹತ್ರ ಮೊದಲಗಟ್ಟಿ ಭಾಳ ದೂರ ಇಲ್ಲ, ಒಂದ್ ಎರಡು ಮೂರು ತಾಸು ಅದೇ ಮೊದಲಗಟ್ಟಿ. ಅದು ತುಂಗಭದ್ರಾ ನದಿ ತೀರ. ಅದು ಆ ಮೊದಲ ಗಟ್ಟಿಗೆ ಯಾಕೆ ಹೆಸರು ಬಂತು ಗೊತ್ತಾ? ರಾಮದೇವರಿಗೂ ಹನುಮಪ್ಪನಿಗೂ ಈ ಕ್ಷೇತ್ರದಲ್ಲಿ ಆದ ಮೊದಲ ಭೇಟಿ ಆದ್ರಿಂದ ಮೊದಲ ಗಟ್ಟಿ ಅದು. ಮೊದಲಗಟ್ಟಿ ಮೊದಲಗಟ್ಟಿ ಎಲ್ಲ ಅಪಭ್ರಷ್ಟ ಭಾಷೆ ಆಗ್ಬಿಟ್ಟಿದೆ. ರಾಮದೇವರಿಗೂ ಹನುಮಪ್ಪನಿಗೂ ಇಲ್ಲೇ ಇದೇ ಕ್ಷೇತ್ರದಲ್ಲಿ ಇಂಥ ಕ್ಷೇತ್ರದಲ್ಲಿ ಆದ ಮೊದಲ ಭೇಟಿ ಆದ್ದರಿಂದ ಮೊದಲ ಗಟ್ಟಿ ಅಂತ ಆದದ್ದು. ಅದೇ ವ್ಯಾಸರಾಜರು ಇಲ್ಲಿಯೂ ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿಯೂ ವ್ಯಾಸರಾಜರೇ ಮಾಡಿದ್ದು. ಮೊದಲು ಜನಮೇಜ ರಾಜ ಮಾಡಿದ್ದು, ಆಮೇಲೆ ವ್ಯಾಸರಾಜರು ಪುನಃಸ್ಥಾಪನೆ ಮಾಡಿದ್ದು. ಅದೇ ವ್ಯಾಸರಾಜರು ಇಲ್ಲೂ ಕೂಡ ಮಾಡಿದ್ದಾರೆ. ಅಂತ ಪರಮ ಪವಿತ್ರವಾದ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ಸಾಧನೆ ಮಾಡಿದ್ದೇವೆ. ಇದೊಂದು ನಮ್ಮ ಜನ್ಮದಲ್ಲಿ ಕೃತಾರ್ಥರಾಗುವಂತಹ ಒಂದು ದೊಡ್ಡ ಸಾಧನೆ ಅಂತ ನಾವು ಚಿಂತನೆ ಮಾಡಬಹುದು. ಆ ನಮ್ಮ ಈ ಸಂದರ್ಭದಲ್ಲಿ ಭಾಗವಹಿಸಿದಂತಹ ನಮ್ಮ ಮಧ್ವಗೀತಾ ಪಾಠ ವೃಂದ, ಇದರೊಳಗೆ ಗಲಗಲಿ ಅವರಿದ್ದಾರೆ, ಗಂಡಮಾಲಿ ಪವನ್ ಅವರಿದ್ದಾರೆ, ಆ ಸಮೀರ್ ಅವರಿದ್ದಾರೆ, ಶ್ರೀಹರಿ ಅವರಿದ್ದಾರೆ, ಹೀಗೆ ಅನೇಕ ಅನೇಕ ಜನ ಪಾಠ ವೃಂದವರು ಇದ್ದಾರೆ, ಶಾಸ್ತ್ರಿಗಳು ಅಂತ ಇದ್ದಾರೆ, ಸೂರ್ಯನಾರಾಯಣರು ಇದ್ದಾರೆ. ಅವರೆಲ್ಲ ಅನೇಕ ಕೆಲವೊಬ್ರು ಬಂದ್ ಪ್ರತ್ಯಕ್ಷವಾಗಿ ಕೆಲವೊಬ್ರು ಬಂದಾರೆ, ಆನ್ಲೈನ್ ಮುಖಾಂತರ ಕೆಲವೊಬ್ರು ಬಂದಾರೆ ಆನ್ಲೈನ್ ಮುಖಾಂತರ. ಹೀಗೆ ಅವರೆಲ್ಲರಿಗೂ ಕೂಡ ಸುಂದರಕಾಂಡ ಹೇಗೆ ಸಮಾಪ್ತಿಯಾಗಿದೆಯೋ ಹಾಗೆ ತಾತ್ಪರ್ಯ ಪೂರ್ತಿ ಸಮಾಪ್ತಿ ಆಗಲಿ ಅಂತ ಸಂದರ್ಭದಲ್ಲಿ ಹಾರೈಸ್ತಾ, ಆ ನಮಗೂ ಕೂಡ ಇಲ್ಲಿ ಒಂದು ಜ್ಞಾನ ಕಾರ್ಯ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮೆಲ್ಲಾ ಬಂಧುಗಳಿಗೆ, ಮೊದಲಗಟ್ಟಿ ಮನ್ನಾರಿ ಒಡವಿ ಎಲ್ಲ ಬಂಧುಗಳಿಗೆ ದೇವರ ವಿಶೇಷ ಅನುಗ್ರಹ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಮ್ಮ ಆಗಲೇ ಅಂದ್ರು ಪಾಪ ಅರ್ಚ ಪುರೋಹಿತರು ಅಂದ್ರು ಆಗಲೇ, ಆ, ರಾಮಾಚಾರ ಒಡವಿಯವರು ಅಂದ್ಬಿಟ್ರು. ಯಾಕಂಗಂದ್ರೆ ಅರ್ಥ ಆಗಲಿಲ್ಲ. ಆ ಯಾಕಂದ್ರೆ ರಾಮ ಅಂದ್ರೆ ಸಂತೋಷ ಅಂತ ಅರ್ಥ. ನಮ್ಮ ವಾಮನಾಚಾರ್ಯ ಎಲ್ಲರಿಗೂ ಸಂತೋಷವನ್ನೇ ಕೊಡ್ತಾರೆ. ಆದ್ರಿಂದ ರಾಮ ಆನಂದ ಅಂತ ಅವ್ರ ಹೆಸರು ಸಾರ್ಥಕ ಆಗಿದೆ.
ಮುಂದಿನ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿಗೆ ರಾಮದೇವ್ರದೊಂದು ಪೂಜಾ ಅದ ಅವ್ರ ಮನ್ಯಾಗ.
ಹೌದಾ?
ಸತ್ಯಾತ್ಮ ಸತ್ಯಾತ್ಮ ಸತ್ಯಾತ್ಮ.
ರಾಮಾಚಾರ ಮನ್ಯಾಗ ರಾಮದೇವ್ರ ಪೂಜಾ, ರಾಮಾಚಾರ ಮನೆಯಲ್ಲಿ ಮೂಲ ರಾಮದೇವ್ರ ಪೂಜೆ ಇದೆ, ಎಲ್ಲರೂ ಬರಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ಅಂತಹ ಒಡವಿ ಮಾಮಿ ವಾಮನಾಚಾರ ದಂಪತಿಗಳಿಗೆ ಆ ಶತಾಯುಷ ಸಿಗ್ಲಿ, ಅವರಿಗೆ ಶತಾಯುಷ್ಮಂತರಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ, ನೀವೆಲ್ಲರಿಗೂ ಕೂಡ ಶತಾಯುಷಗಳಾಗ್ಬೇಕು, ಮತ್ತೆ ಎಲ್ಲರ ಶತಾಯುಷದಲ್ಲಿ ಮತ್ತೆ ಯಂತ್ರೋದ್ಧಾರಕ ಯಾತ್ರೆ ಮಾಡ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಆ, ವಿಶೇಷವಾಗಿ ಪಾಂಡುರಂಗಿ ಆಚಾರ ಪಾಂಡುರಂಗಿ ಆಚಾರ
ಯತಿಗಳು ವಂಶ ಪರಂಪರೆ ಕೊಲ್ಲಲ್ಲಿ ಆಚಾರ, ಪಾಂಡುರಂಗ ಆಚಾರ.
ಪಾಂಡುರಂಗಿ ವಂಶ ದೊಡ್ಡ ವಿದ್ಯಾಧೀಶ ತೀರ್ಥರು, ಸತ್ಯ ವಿಜಯ ತೀರ್ಥರು, ಸತ್ಯ ಪ್ರಜ್ಞ ತೀರ್ಥರು, ಹಾಗೆ ನಮ್ದು ಸತ್ಯವೀರ ತೀರ್ಥರು, ಸತ್ಯದೇವ ತೀರ್ಥರು, ಸತ್ಯಧ್ಯಾನ ತೀರ್ಥರು. ಹೀಗೆ ಉತ್ತರಾದಿ ಮಠದ ಯತಿಗಳೆಲ್ಲ ಇಲ್ಲೇ ಇದ್ದಾರೆ ಇವತ್ತು.